ಹಾಯ್ ಗಾಯ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್, ಹ್ಯಾಪಿ ಶ್ರೀಕೃಷ್ಣ ಜನ್ಮಾಷ್ಟಮಿ. ಮಾತೆರೆಗ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿದ ಶುಭಾಶಯ. ಮಾತೆರೆಗ್ಲ ಶ್ರೀಕೃಷ್ಣ ದೇವರಿ ಎಡ್ಡೆ ಮಲ್ಪಡು, ಎಡ್ಡೆ ಆರೋಗ್ಯ ಕೊರಡು. ಅಂಚನೆ ನಮ್ಮ ಉಡುಪಿಡಿನಿ ಬಾ ಮಸ್ತ್ ಗೌಜಿ, ಮಸ್ತ್ ದೂರ ದೂರದ ಪೂರ ಬತ್ತದು ಪೂರ ದೇವೆರ್ನ ದರ್ಶನ ಬೊಕ್ಕ ವೇಷ, ಭಯಂಕರ ವೇಷ ಪೂರ ಉಂಡು. ಪೋಯಿನ ವರ್ಷ ಯಾನ್ ಯಾನ್ ಬಾಬಾ ಪೂರ ಪೋದಿತ್ತ, ಅಲ್ತ ವೀಡಿಯೋಸ್ ಪೂರ ಮಲ್ತ್ ಪಾಡ್ದಿತ್ತೆ. ಪಿಲಿ ವೇಷದ ಪೂರ ಭಯಂಕರ ವೇಷ ಪೂರ ಉಂಟು. ವೇಷ ಪೂರ ತೂವರೆಗೆ ಪೋಡು. ಬೊಕ್ಕ ರಶ್ಲ ಉಂಡು, ಅಂಚನೆ ಮಸ್ತ್ ರಶ್ ಅವ್ಲು. ಅಂಚ ಈ ಸರ್ತಿ ಪೋಂದಿಜ್ಜ, ಎಲ್ಲೆ ಆಂಡ ಪೋಪಿನ ಪಂದ್ ಪ್ಲ್ಯಾನ್ ಉಂಡು ಎಂಕಲ್ನ ಫ್ರೆಂಡ್ಸ್ ನಗಲ್ ಪೂರ. ಅಂಚ ಆಂಡ ಮಿನಿ ಪೋಡು, ಪೋಂಡ ವಿಡಿಯೋ ಮಲ್ಪೇನು. ಬೊಕ್ಕ ಇನಿ ಸಿಂಪಲ್, ಇನಿ ಒಂಜಿ ದೇವೆರ್ನ ದರ್ಶನ ಮಲ್ತ್ ಬರ್ಕ ಬಂದು ಉಡುಪಿ ಪೋಂದಿಜ್ಜ. ಮೂಲು ಕಾಪುಡು ಜನಾರ್ದನ ದೇವಸ್ಥಾನ ಉಂಡು, ಅಡೆಗ್ ಪೋದು ಒಂಜಿ ದೇವೆರೆಗ್ ಕೈ ಮುಗಿದು ಬರ್ಕ ಬಂದುಲ್ಲ. ಅಂಚನೆ ಮಾತೆರೆಗ್ಲ ಜನಾರ್ದನ ದೇವ ದೇವೆರ್ನ ದರ್ಶನ ಆಂಡ ಮಲ್ಪವೆ ನಿಕಲೆಗ್ಲ ಮಾತೆರೆಗ್ಲ ಕೂಡ ದೇವೆರ್ ಎಡ್ಡೆ ಮಲ್ಪಡ್ ಪನೊಂದು ಎಂಕುಲಿತ್ತೆ ದೇವಸ್ಥಾನ ಪೋದು. ಬೊಕೆನ್ನ ಶಮ್ಮಿಲ್ಲೋಲು ಬೊಕ್ಕ ರಡ್ಡ್ ಜನ ಫ್ರೆಂಡ್ ನಕುಲು ಉಲ್ಲೆರ್. ಅಂಚ ಪೋದು ಬರ್ಕ ಬಂದು ತುಕ ದಾದ ಪೂರ ಆಪುಂಡು ತುಕ. Okay, bye bye.
ಹೌದು, ಕಬಡ್ಡಿ ಹೌದು ಪೂರ ಹೋಗುದು ಪದ್ನೆರಡು ಗಂಟೆ ಮುಟ್ಟ ಜಾಲ್ಡ್ ಪೂರ ಏರ್ ಮೊಬೈಲ್ ಬತ್ತಂದೆ ಬೋಲು.
ಕರಿ ಬಾಬಾ, ಒಂಜಿ ಒಂಜಿ.
ಉಮೇಶ್ ಒಳ್ಳೆ ಜನ ಅರ್ನ ಪಂದ ನಮ್ಮನೆ ಒಂಜಿ ಗಂಟೆ ಬ್ರೇಕ್.
ಹ್ಮ್. ಎಂಕಲ್ನ ಭೂತದ ಭೂತದೆಲ್ಲದ ರೂಪನಾಗ ಭಜನೆ, ಪಾರ್ದನ, ಯಕ್ಷಗಾನ.
ಎಂಕುಲಿತ್ತೆ ದೇವಸ್ಥಾನಕ್ಕೆ ಬತ್ತ ಮೂಲು ಶ್ರೀ ಕಾಪು ಜನಾರ್ದನ ದೇವಸ್ಥಾನಕ್ಕೆ ಬತ್ತ. ಮುಲ್ಪಲ ಮಸ್ತ್ ಡೆಕೋರೇಷನ್ ಪೂರ ಮಲ್ತದು ದೇವೆರ್ನಲ್ಪ ತುಲೆ ಮಸ್ತ್ ಪೊರ್ಲು ಮಲ್ದಿತ್ತೆರ್. ತುಲೆ ನಮ್ಮ ಕಾಪು ಶ್ರೀ ಜನಾರ್ದನ ದೇವೆರ್, ಕೃಷ್ಣ ದೇವೆರ್ನ ಅವತಾರನೆ ಮೇರ್ಲ. ಮಸ್ತ್ ಪೊರ್ಲಾದಿನಿ ಕುಲ್ಲುದೆರ್ ತುಲೆ. ಮಾತೆರ್ಲ ಆಶೀರ್ವಾದ ಗೆತೊನ್ಲೆ. ಮಾತೆರೆನ್ಲ ಶ್ರೀ ಜನಾರ್ದನ ದೇವೆರ್ ಎಡ್ಡೆ ಮಲ್ಪಡ್, ಎಡ್ಡೆ ಆರೋಗ್ಯ ಕೊರಡ್. ತುಲೆ ಏತ್ ಪೊರ್ಲಾತೆರ್ ತುಲೆ.
ಲಕ್ಷ ಅರ್ಚನೆ ಆರತಿ, ಒಂಜಿ ಲಕ್ಷ ಆರತಿ ಅಲ್ಲ, ಲಕ್ಷವರ್ತಿ ಸೋನಾರತಿ ಅವು ಪಾಡ್ಬೇಕು ಅಲ್ಲ.
ಆ
ಒಂಜಿ ಸಾವಿರ ಒಂಜಿ ಲಕ್ಷ ಆರತಿ. ನಮಸ್ಕಾರ ಬಂಧುಗಳೇ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ದೇವರಂತ ಬಂದು ದೇವರು.
ಅಂತಲಿ ಪೆರತಿ ಪಟಕ್ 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 ಒಂದು ಪೊಟಗೆ ಇದಲ್ಲ
ಮೀನ್ ಅಲ್ಲ ಮೀನ್ತುಲೆ ಬಾಬಾ.
ಅಂಚಂಡಲ್ ಬಲ್ಲಿ ದಾಲ.
ಯಾನ್ಲ ಡೌಟ್
ಏ ಗಂಧ ಬಾರ್ಜಿ ಗಂಧ
ತರೆ ಮಲ್ತಿನ ಇತ್ತ ದೇವೆರ್ನ ದೂರಡಂಗ ತೂವರ
ಅಂದ ಇಕ್ಕೆ ಬನ್ನಿ ನಾನು ಎಂತ ಅಡೆ ಮುಟ್ಟ ಬೈದು
ಅತ್ತ ಅಂಚ ಬರ್ರೆ ಆಪುಡ ಗೊತ್ತು ನಮ್ಮ ಬರ್ಪುಜ ಆರು ಪಾಡಿಯರ್ ಕೊರಿಯರ್.
ಗಂಧ ಬಾಡಿಯಾರ ಇದು ಕೊಡೆಲೆ ಸೂಪರ್ ದೇವಸ್ಥಾನ ಅಂಡು ಇಂಕಲ್ಲ.
ದೇವಸ್ಥಾನ ಪೋಪಿನಡು ಯಾನ್ ಡ್ರೈವರ್ ಅದು.
ಒಡೆಲ್ಲ ಎಲ್ಲ ಗೌಜುಂಡು ನಾನು ಎಂಕಲ್ಲ ಅಷ್ಟಮಿದ ಲೆಕ್ಕೊಡೊಂಜಿ ದೇವಸ್ಥಾನ ಪೋದು ದೇವರಿಗೆ ಲಾಯ್ಕ್ ದರ್ಶನ ಅಂಡು.
ಹ್ಮ್ ಲಕ್ಷ ಸೋನಾರತಿ ಕೋಡೆ.
ಲಕ್ಷ ಸೋನಾರತಿ
ಅತ್ತ ದೆತ್ತು ದೆತ್ತು ಬೊಕ ಸಪುರ
ಅವು ಲೆಕ್ಕ ಮಲ್ತದೆ ಲಕ್ಷ ಮಲ್ಪುನ ಬಾಬಾ ಬೋ
ಹ್ಮ್ ಹ್ಮ್
ಎಂಕಲ ಪೂರ ತಿಕ್ಕುದು
ದಾದ ಎಪ್ಪೊಡು ಅಂತೆ. ಹ್ಮ್ ಬೆದಗ ಮತ್ತೆ ಸೀರೆ ಬಡು ಸೀರೆ ನಾಡ ಒಂದು ಮಿತ್ ಬೊಕ್ಕ
ಸೀರೆ ಸೈಬರ್ ಜೋಗ ಒಂಜಿ ಪ್ರಾಜೆಕ್ಟ್ ಮಲ್ಪರಿಗೆ ಪ್ರಿಂಟ್
ಎಂಕ ಅಮ್ಮಿ ನಡೆ ಪೋಡ್ದಿ ಚೂರು ಎಂಕಲ ಅಮ್ಮಿ ನಡೆ ಪೋಡೊಂದು.
ಅಲ್ಪ ಪೆಲ್ವಿನ್ ದಲ್ಪ ದೊರ್ಪುಲೆ.
ಎಂಕುಲ ನಾವು ಬುಡ್ಲೆ ಹ್ಮ್ ಅಂತೆ ಪಾಡ್ರೆ ಒಂತೆ
ಬೊಕ್ಕ ಪೋದ್ ಬಲೆ. ಅಂದಲ್ಲ.
ಕಳತೂರು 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 ಹೋಗುವನ ಇರೆಲ್ಲ ಉಪ ಉಪವಾಸ ಇಜ್ಜತೆ ಇರೆಗ್ಲ
ಜಪಿ.
ಏನಾಯ್ತಂತೆ?
ಇರೆಗ್ಲ ಉಪವಾಸ ಜ್ಯೂಸ್ ಬರ್ಕ ಜ್ಯೂಸ್ ಅಷ್ಟಮಿ ಜ್ಯೂಸ್ ಬರ್ಬ
ಅಷ್ಟಮಿದ ಉಪವಾಸದ ಗುಲ್ಲೆ. ಅನ್ನೆ ಬರ್ತದೆ ಜಯಲಕ್ಷ್ಮಿ ಎದುರೇ ಉಂಟದೆ ಕುಂತಿಗೆ ಪೊರೆ ಪೋಯಿ ಅಷ್ಟಮಿದಲ್ಲಿ ಕೊಡು.
ಅಲ್ಲಿ ಪೋಯ ಅವು ನೀರು ಪೋಯ.
ಈ
ಏನೋ ಒಂಜಿ ಸಬ್ಸ್ಕ್ರೈಬರ್ ತಿಕ್ಕದಿರ್ತಲೆ ನಾನು ಚಾ ಬರ್ತೀನಿ ನಾವು. Thank you ಎನ್ನ ವಿಡಿಯೋಸ್ ಪೂರ ತುಪ್ಪಿರಿಗೆ ಮಸ್ತ್ ಮಸ್ತ್ thanks ಅವಿ. ಗುಜರಾತ್ ಉಪ್ಪುನೆ ಅಂದೆ ಅಂದೆ ಎನ್ನ ಸಬ್ಸ್ಕ್ರೈಬರ್ಗೆ ಗುಜರಾತ್ ವಿಡಿಯೋಸ್ ಪೂರ ತುಪ್ಪಿರಿಗೆ ಮಸ್ತ್ thank you.
ನಾನು ಬರೋಡ ಬೈದಿನಿ ನಾನು ದಿನ.
ಮಸ್ತ್ ನನ್ನೆಲ್ಲ ಹೆಂಗೆ ಸಪೋರ್ಟ್ ಮಾಡ್ಲಿಕ್ಕೆ.
ತಕೊಂಡು.
Okay, thank you, bye.
ಏನಾಂಡ್ ಸರಿ ಆಯ್ತು.
ಅವು ಕತ್ತಲಿತ್ತು ನತ್ತಿ.
ಕೊಡೆ.
ಈಗ ತಿನ್ಲೆ ತಿನ್ಲೆ ಇತ್ತೆ ತಿನ್ಲೆ. ಗೆಪ್ಪೋದು ಗೆತ್ತು ಸಂಜೆ ಟೇಸ್ಟ್ ಉಂಟು ಲೆಗೆ ಗೆಪ್ಲೆ
ಯಾನೆ.
ಇವತ್ತು ಸೇಮೈ ದಡ್ಡ ಇಲ್ವಲ್ಲ, ನಂಗೆ ಬೇಡಪ್ಪ ಬೇಡವ್ವ, ನಾನು ತಿಂದ ಬಾ ಬಾ ಬೆಂಡಿ ಬಾಲೆ ಬಿಟ್ರೆ ಬೋಯ್ರತಿ ಅದ.
ಎಲ್ಲ ಪ್ಲೇಟ್ ಖಾಲಿ ಆಯ್ತು.
ಅಪ್ಪನ ಪ್ಲೇಟ್ ಖಾಲಿ, ಅಂಬಡಿ ಖಾಲಿ, ಅಂಬಡಿ ಖಾಲಿ ಮಾಡಿದ್ದಾರೆ ಇಲ್ಲಿ ನೋಡಿ.
ತ್ರಿವೇಣಿದ ಮಸಾಲೆ ದೋಸೆ.
ಬಾಬನ್ ಹುಚ್ಚು ಬಾಬಾ.
ನನಗೆ
ದೋಸೆ ಅರ್ಧ ತಿನ್ಲಿ, ಅದ ದೂರಪ್ಪ. ಇದನ್ನ ಡಯಟ್ ಪ್ಲ್ಯಾನ್ ಪನ್ಲೆ ಯಾಲಂತ ಸಪ್ರ ಕವಿತನಾ.
ಮಧ್ಯಾಹ್ನ ಇತ್ತೆ ಡಾನ್ಸ್ ಕ್ಲಾಸ್ ಬರ್ತದೆ, ಇತ್ತೆ ಫುಡ್ ಪೂರ ಮಧ್ಯಾಹ್ನ ಪೂರ ಒನಸ್ ಮಲ್ಪೆ.
ಭಯಂಕರ. ಚಾ ಪರ್ದು ಪೂರ ಅಂಡ್ ಚಾ ಪರ್ದು ಪಿದೈ ಬನ್ನಗ ಮುಲ್ಪ ಪೂ ದೀದಿತ್ತೆರ್. ಒಂತೆ ಪೂ ಪೂರ ಗೆತ್ತೊಂಡ ಯಾನ್ ಅಪ್ಪು ಪೂರ. ಭಯಂಕರ ರೇಟ್ ಪೂ ಪೂರ.
ಎನ್ನ ಬಾರಿ ಪರೀಕ್ಷೆ.
ಅಂದ ಅಲ್ಲ ಅಲ್ಲ ಇರೆಂತದ್ದು ಈಗ ಪಾತ್ರ.
ಲೈನ್.
ಆಗಲೇ ಆಗಲೇ ಎಲ್ಲ ಒಂಚೂರು ಮೀಟ್ ಅದು ನಮ್ಮ ಸಬ್ಸ್ಕ್ರೈಬರ್ ಬಂದಲ್ಲಿ ಹೊಸತ್ತು ನೀವು ಅತ್ತಿ ಪಿಲಿವೇಶ ಒಡೆ ಪೋಣೊಂದು ಪಿಲಿವೇಶ ಅಲ್ಲ ಉಲ್ಲಂಡು ಒಂಚುಡ್ಲೋದ್ರಿ ಇಂಚ ಪಚ್ಚ ಪಚ್ಚ ಮಂಜಲ್ ಮಂಜಲ್ ಒಂದಕ್ಕೆ ಜಾಸ್ತಿಗೆ ಬಾಬಾ ಅನುಗೆ ತುನ್ಯ ಒಂತೆ ಪರ್ಕಡ್ಪು ಒಂತದ್ದು ಒಂತೆ ಪ್ರಾಯತ್ ನಂಚದ ಸೈಡ್ದ ಅಯ್ ಒಂತೆ ಕಮ್ಮಿಡ್ ಕೊರಿಯರು. ಅರೆ ಕೆಲವು ಮಾಲೆ ಬಾಡಿಯರು, ಎಂಕ್ ಮೂಜೆ ಮಾಲೆ ಬಾಡ್ನಿ ಮಾರ. ತರಕಾರಿ ಬೇಕನಾ ಯಾರಿಗಾದ್ರು?
ಏರು.
ಅಂದಿಯೋ ಎಂಕಲ್ಲಡ್ ತರಕಾರಿ ಮಲ್ಪಂದ ದಾಲ ಒಂಜಿ ಒಂದ್ ತಿಂಗೊಲ ಅಣ್ಣ.
ಕೈಪೇದ.
ಹಾ ಹಾ
ಮೂಜಿ ದಿನ ಉಪವಾಸಗೆ ಖಾಲಿ ನೀರ್ಲ ಕುಡ್ಸ್ಲಾಗೆ.
ಯಾಪ ಇತ್ತೇನೆ
ಹಿಡ್ದು
ಭಯಂಕರ.
ಮಗೆ ಕೃಷ್ಣನ ಬಾರಿ ಭಕ್ತೆ.
ಹಾ.
ಇನಿ ದಾಲ.
ಕ್ರಿ- ಅತ್ತಿಯ ಕೃಷ್ಣ ದೇವರವ್ರು ಸರಿ ಲಡ್ಡು ತಿನ್ಪೇರು ಮುತ್ತೆಡ್ಮ ಬಗೆದ್ದ ನಮ್ಮ ದೇವಪ್ಪ ಸ್ವಲ್ಪ
ರಾತ್ರಿ
ಅಂದ್ ಕೆಲವೇರು.
ದುಂಬು ಎಂಕಲ್ನ ಕುಟುಂಬದ ಇತ್ತುಂಡು ದೇವೇರ್ ಮೂಡ್ನ ಮುಟ್ಟ ಕುಲ್ಲೋಡು ಎಂಕುಲು.
ಹಾ.
ಆಯ್- ಆಯ್ದು ಬೊಕ್ಕ ದೇವೆರ್- ದೇವೆರ್
ಅವ್ರು ಭಯಂಕರ ಮೊಗಲ್ನ ಪೇರಡ್ಡೆ ಪೂರ ದೈವಗ್ ದೀದಾಯ್ ಬೊಕ್ಕ ತಿನ್ರಿ ಪದ್ರಾಡ್ ಗಂಟೆ.
ದೇವಸ್ಥಾನ ಗಂಟೆ ಆಯ್ಬೊಕ್ಕ ಮಾಮಕುಲು ಒಂದಿತ್ತು.
ನನ್ನ ಅಂಕಲ್ನ ಮಸಾಜ್ದ ಹಾಸ್ಪಿಟಲ್.
ಆಸ್ಪತ್ರೆ.
ಶಮ್ಮಿ ಪಂಚಕರ್ಮದ ಡಾಕ್ಟರ್ನ ಬೊಕ್ಕ
ಪೋಡ ಆಪುಂಡು ಪೇಷಂಟ್. ತೂದು ಬರ್ತೇನೆ ನಾನು ಬೊಕ್ಕ ಬರ ಎಂತ ಬೈದಲ್ಲ.
ರಜನಿ ಅಕ್ಕನ್ ಬೊಕ್ಕ ಯಾರನ್ನ ಬುತ್ತರಿನ ಗೀತ ಅಂದ್.
ಅರೆ ಮದ್ಮೆ ಜಾಗ್ಲೊಂಜಿ ಉಂಡು ಏನ ಟೆಲಿಗ್ರಾಮ್ ಐಟ್ ವಾಟ್ಸಪ್ ಲತ್ತು ಕಾರ್.
ವಾಟ್ಸಪ್ ಇತ್ತವು, ಟೆಲಿಗ್ರಾಮು.
ಅವೊಂಜಿ ಆ್ಯಪ್ ಏನ ಉಂಡ.
ಅಪ್ಪು ನಾವು ಪಾರ್ಲರ್ಗು ಒಂಜಿ ಭೇಟಿ ಕೊರ್ಕಂದ್ ಬತ್ತ. ಒಡಿ ಗೋಡೆಗೆ ಅಮಸರದ ಹಿಂಗ ಲಿಫ್ಟ್ ಉಟ್ಕೊಂಡಿಲ್ಲ. ಅತಿ ನಡಪಂದೇನು ಸಪ್ರ ಜಾಸ್ತಿ ಜಂಜ ಅರ್ನ ಪಾಪ ಅರ್ನ ಕಣನೆ ತೂಪೆರಿಗೆ.
ಜಜ್ಜದಲ್ಲ. ಆರ್ ತೂಪೇರು ಆರ್ ಆರ್ ತೂಪೇರು ಬೊಕ್ಕೊಂಜಿ ಅದ್ ಆರ್ ತೂಪೇರು ಮಲ್ಪುನಿ.
ಹಾ. ಮುಲೇರ್ಲ ಗುತ್ತದ ಗುಲ್ಜರ ಅಂದಿತ್ತೆ ಅತೆಪ್ಪು.
ಬೊಕ್ಕೊರಿಗೆ ಎಂಕಲ ಬಿಲ್ಲೆ.
ಮೇಡಮ್ ಬತ್ತಿರು, ನಮ್ಮ ಮೇಡಮ್ ಬತ್ತಿರು. ತುಲಿ ಎಂಟ್ರಿ ಕುರಿಯರು. ಪೈ ಪೈ ಪೈ.
ಏರ್ಲ ಇತ್ತಿರ್ಡ ಬನ್ನಿ.
ಅಶ್ಚನಿಕದ ದನಿ ಪೋಯಿರು, ಓಶನಿಕದ ದನಿ ಪೋಯರು. ತುಯರತೆ ಫ್ರೆಂಡ್ಸ್, ಎನ್ನ ಅಪ್ಪುನ ಪಾರ್ಲರ್ ಒಂದು ಓಷನಿಕ್ ಪಾರ್ಲರ್ ಪಂದ್ ಮಲ್ಲ ಪಾರ್ಲರ್. ನಿಗಲೆ ನನೊರ ಕರೆಕ್ಟ್ ಆದ್ ವೀಡಿಯೋಸ್ ಪೂರ ಮಲ್ತುದು ತೋಜವೇನಿ ಯಾನ್. ಅಪ್ಪುನ ಸೆಲೂನು ಪೂರ ಪೋಯ ಪೋದು ಪಿರ ತಿರ್ಗೆ ನಾನು ಇಲ್ಲ ಪೋಪಿನಿ. ದಾದ ಪಂಡ ನನೊರ ಸೆಲೂನ್ದ ಫುಲ್ ವಿಡಿಯೋ ಮಲ್ತ್ ತೋಜವ. ಎಂಕಲ್ಲ ದನಿಕುಲು ಇನಿ, ಎಂಕಲ್ಲ ದನಿಕುಲು ಇನಿ ಸೀರೆ ಪೂರ ಉಲ್ಲೆರ್ ಅದೇ ಅಷ್ಟಮಿ ಅದು. Okay guys, bye bye.
Happy Krishnashtami.
Thank you, bye bye.
Bye.